4ನೇ ತಾರೀಕು ಮೀಟಿಂಗು, ಮುಖ್ಯಮಂತ್ರಿಗಳು ಬರ್ತಾರೆ, ಮಾತಾಡ್ತಾರೆ ಅಂದ್ರೆ 3ನೇ ತಾರೀಕು ರಾತ್ರಿ ಬೇಡ ಬೇಡ ಮೀಟಿಂಗ್ ಬೇಡ, ನೀವು ಹೆಂಗಾದ್ರೂ ಮಾಡಿ ಇನ್ನೊಂದು 10 ದಿನ ಟೈಮ್ ಕೊಡಿ. ಹಂಗೆಲ್ಲ ಕೊಡೋಕ್ಕಾಗಲ್ಲ, ರೈತರು ಬಂದಿದ್ದಾರೆ, ದೇಶದ ಎಲ್ಲ ಹೋರಾಟಗಾರರು ಬಂದ್ರೆ ಮೀಟ್ ಮಾಡಲೇಬೇಕು ಅಂದ್ರೆ ಒತ್ತಾಯಕ್ಕೆ ಮೀಟ್ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, MB ಪಾಟೀಲ್ರು ಆ ಮೀಟಿಂಗ್ನಲ್ಲಿ ಎಲ್ಲ ಹೋರಾಟದ ಮತ್ತು ಎಲ್ಲ ರೈತರಿದ್ದಾರೆ. ಅವ್ರುಗಳಿಗೆ ಅರ್ಥ ಆಗಬೇಕು ರೈತರು ಹೇಗೆ ಹೋರಾಡ್ತಾ ಇದ್ದಾರೆ ಅಂತ. 13 ಹಳ್ಳಿಯ ಹೆಣ್ಮಕ್ಳು ಅವರವರ ಹಳ್ಳಿಯ ಮಣ್ಣನ್ನು ಒಂದು ಹಿಡಿ ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಅವರ ಆವೇದನೆ ಹೇಳ್ಕೋಬೇಕಾ? 4ನೇ ತಾರೀಕು ಮೀಟಿಂಗ್ಗೆ ದೇವನಹಳ್ಳಿಯ 13 ಹಳ್ಳಿಯ ರೈತರು ತಾವು ಬೆಳೆದ ಹಣ್ಣು ಹಂಪಲ ತರಕಾರಿಗಳನ್ನು ತಗೊಂಡು ನಿಮ್ಮ ಆರೋಗ್ಯಕ್ಕೆ ಕೊಡ್ತಾ ಇದೀವಿ, ನಾವು ಬೆಳೀತಾ ಇರೋದು ಈ ಭೂಮಿನ ಕೊಲ್ಲಬೇಡಿ ಅಂತ ಇದಕ್ಕಿಂತ ಹೇಳಬೇಕೇನ್ರಿ? ಒಂದು ನೋವು ಅರ್ಥ ಆಗ್ಬೇಕೇನ್ರಿ ನಿಮಗೆ? ಅಲ್ಲಿ ಬಂದು ಏನು ಹೇಳಿದ್ರು ಸಿದ್ದರಾಮಯ್ಯನವರು? ಅವ್ರಿಗೆ ಒಂದೇ ಒಂದು ಮಾತು ಹೇಳಿದೆ ಆ ಮೀಟಿಂಗ್ನಲ್ಲಿ, ಎಲ್ಲರ ಸಮಕ್ಷದಲ್ಲಿ ಹೇಳಿದೆ, ಸಿದ್ದರಾಮಯ್ಯ, ಹೋದ ಸರ್ಕಾರ ಒಂದು ಗಾಯವನ್ನ ರೈತರಿಗೆ ಮಾಡ್ತು, ಆ ಸಣ್ಣ ಗಾಯ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಬಂದು ಈ ಸಣ್ಣ ಗಾಯ ತಪ್ಪು, ಈ ಗಾಯ ನಾನು ವಾಸಿ ಮಾಡ್ತೀನಿ ಅಂತ ಹೇಳಿ ವಾಸಿ ಮಾಡಕ್ ಬಂದು ನೀವೇ ಯಾಕ್ರಿ ಗಾಯ ಮಾಡ್ತಿದ್ದೀರಿ ಅಂತ ಕೇಳಿದೆ. ಮನಸ್ಸಾಕ್ಷಿ ಇರ್ಬೇಕು ಬೇಡ? ಇಲ್ಲ, ಅರ್ಥ ಮಾಡ್ಕೊಳ್ಳಿ, ಒಂದು ಫೈನಲ್ ನೋಟಿಫಿಕೇಶನ್ ಹೊರಟು ಬಿಟ್ಟಿದೆ, ಅದರಲ್ಲಿ ಕೆಲವು ಕಾನೂನಿನ ತೊಡಕೆಗಳಿವೆ, ಅದಕ್ಕಾಗಿ ಕರ್ನಾಟಕ ಸರ್ಕಾರವು ರೈತರನ್ನ ಮತ್ತು ಹೋರಾಟಗಾರರನ್ನ ಮನವಿ ಮಾಡ್ತಿದ್ದೀವಿ, ಒಂದು 10 ದಿನ ಟೈಮ್ ಕೊಡಿ ಅಂದ್ರು. ಇದೇ ಸಿದ್ದರಾಮಯ್ಯನವರು ಹೇಳಿದ ಮಾತು, ಹೋರಾಟಗಾರರಿಗೆ ರೈತರಿಗೆ ನಮಗೊಂದಷ್ಟು ಕಾನೂನಿನ ತೊಡಕುಗಳಿವೆ, ರೈತರ ಪರವಾದ ನಿರ್ಧಾರ ತಗೊಳ್ಳೋದಕ್ಕೆ ಕಾನೂನಿನ ತೊಡಕುಗಳನ್ನು ನಾವು ಕೂತ್ಕೊಂಡು ಮಾತಾಡಬೇಕು AG ಮಿಗ್ದವ್ರ ಜೊತೆ, ನಮಗೆ ಇನ್ನೊಂದು 10 ದಿನದ ಕಾಲಾವಕಾಶ ಕೊಡಿ ಅಂತ ಸರ್ಕಾರ ಮನವಿ ಮಾಡ್ತಿದೆ ಅನ್ನುವ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ರು. ನಾನು ಒಂದು ನಿಮಿಷ ಇರಿ ಸಿದ್ದರಾಮಯ್ಯನವರೇ ಅಂತ ಆ ಮೀಟಿಂಗ್ನಲ್ಲಿ ಅವ್ರನ್ನ ಇನ್ನೊಂದು ಪ್ರಶ್ನೆ ಕೇಳಿದೆ. ನಿಮಗೆ ಈ ಪ್ರಕ್ರಿಯೆ ತಪ್ಪು ಅಂತ ಗೊತ್ತು, ರೈತರು ಹೋರಾಡ್ತಿದ್ದಾರೆ ಅಂತ ಗೊತ್ತು, ನೀವು ಸರ್ಕಾರ ಬಂದು 2 ವರ್ಷ ಆಗ್ತಾ ಇದೆ, ಎಲ್ಲ ಗೊತ್ತಿದ್ದು ಫೈನಲ್ ನೋಟಿಫಿಕೇಶನ್ ಆಗೋ ತನಕ ಯಾಕೆ ಬಿಟ್ರಿ ನೀವು? ನಿಮಗೆ ಗೊತ್ತಲ್ವಾ, ನೀವೇ ತಾನೇ ಇದನ್ನು ರದ್ದು ಮಾಡ್ತೀನಿ ಅಂತ ಹೇಳಿದವರು, ಇದು ತಪ್ಪು ಅಂತ ಹೇಳಿದವರು, ನೀವು ಯಾಕೆ ಬಿಟ್ರಿ? ಈಗ ಬಿಟ್ರಿ ಓಕೆ, 15 ದಿನದ ಅವಕಾಶ ಕೇಳಿದಿರಿ, 10 ದಿನ ಕೇಳಿದಿರಿ, ಯಾವ ಡೇಟ್ ಹೇಳಿ, ಇಲ್ಲ 15ನೇ ತಾರೀಕು ಬೆಳಗ್ಗೆ ಸಿಗೋಣ, ಓಕೆ. ಅದಾದಮೇಲೆ ಇವರು ಹೇಳಿದ ಹಾಗೆ ನಾವು ಇನ್ನೊಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದೆ. ಯಾಕಂದ್ರೆ ಅಲ್ಲಿ ಮುಖ್ಯಮಂತ್ರಿಗಳು ಮಾತ್ರ ಇರಲಿಲ್ಲ, ಚೀಫ್ ಸೆಕ್ರೆಟರಿ ಇದ್ರು, ಭೈರತಿ ಸುರೇಶ್ ಅವರಿದ್ರು, ಮಂತ್ರಿಯವರುಗಳಿದ್ರು, ಎಲ್ಲ ಅಫಿಷಿಯಲ್ಸ್ ಇದ್ರು, ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನವರಿದ್ರು, ಅಷ್ಟು ದೊಡ್ಡ ಸರ್ಕಾರದ ಒಂದು ಗ್ರೂಪ್ ಇತ್ತು.
ಹಾಗಾದರೆ 15ನೇ ತಾರೀಕುವರೆಗೂ ಈ ಭೂ ಪ್ರಕ್ರಿಯೆ ಏನಿದೆ ಇದರ ಯಾವ ಕೆಲಸವನ್ನು ನೀವು ಮಾಡಬಾರ್ದು ಅಂತ ಮಾತು ಕೊಡಿ. ಇಲ್ಲ, ನಾವೇನು ಮಾಡಲ್ಲ ಅಂತಾರೆ. ಅದಾದ್ಮೇಲೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ಕಾರಣ ಏನು ಅಂದರೆ, ಅದಾದ್ಮೇಲಿನ ಡೆವಲಪ್ಮೆಂಟ್ಗಳನ್ನು ನೋಡಿ. ಮತ್ತೆ MB ಪಾಟೀಲ್ರು, ರೀ ನನಗೆ ಅವ್ರಿಗೆ ಏನಾದ್ರು ಆಸ್ತಿ ತಗಾದೆ ಇದೆಯೇನ್ರಿ, ಅಥವಾ ಹೆಣ್ಣು ಸಂಬಂಧ ಇಟ್ಕೊಂಡಿದ್ದೀವ ನಾವು? ಅವ್ರಿಗಲ್ಲಿ ಭೂಮಿ ಇಲ್ಲ ಅಂತ ಒಪ್ಕೊಳ್ಳಿ, ನನಗೂ ಅಲ್ಲಿ ಭೂಮಿ ಇಲ್ಲ. ಮಾತಾಡ್ತಿರೋದು ರಾಜ್ಯದ ರೈತರ ಬಗ್ಗೆ. ಮತ್ತು ಕೂತ್ಕೊಂಡು ನೋಡಿ ಹೆಂಗೆ ಮಾತಾಡ್ತಾ, ಇಷ್ಟಾಗಿ ಮಾತಾಡಬಾರ್ದು. ಅವ್ರನ್ನ ಯಾರಾದರೂ ಇಂಟರ್ವ್ಯೂ ಮಾಡಿದ್ರೆ, ಇಲ್ಲ 15ನೇ ತಾರೀಕುವರೆಗೂ ನನ್ನ ಸರ್ಕಾರ, ನಮ್ಮ ಸರ್ಕಾರ ರೈತರಿಗೆ ಹೋರಾಟಕ್ಕೆ ಮಾತು ಕೊಟ್ಟಿದ್ದೀವಿ, ನಾವು ಆ ಕಾನೂನು ಪ್ರಕ್ರಿಯೆಗಳನ್ನು ಹುಡುಕ್ತಾ ಇದೀವಿ ಅಂತ ಹೇಳಬೇಕೇ ಹೊರತು ಮತ್ತೊಂದು ಸ್ಪೆಷಲ್ ಸುದ್ದಿಗೋಷ್ಠಿ ಕರೆದು ಇಲ್ಲ ಅಭಿವೃದ್ಧಿನೇ ಮುಖ್ಯ, ನಾನು ಇದನ್ನು ಆಗೋ ತನಕ ಬಿಡೋದಿಲ್ಲ. ಮುಖ್ಯಮಂತ್ರಿಗಳು ಯಾರು? ನೀವಾ ಅವರ? ನೀವು ಸರ್ಕಾರನ? ನಿಮ್ಮ ಸರ್ಕಾರದ ಹೆಡ್ಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ, ನೀವಾ MB ಪಾಟೀಲ್ರೆ? ಇಷ್ಟರ ಮಧ್ಯೆ ಈ BJPನವರೆಲ್ಲ ಮಾತಾಡ್ತಾರೆ ನೋಡಿ, ನಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತೀರಿ, ಔರಂಗಜೇಬನ್ ಪ್ರಶ್ನೆ ಮಾಡು, ಜವಾಹರ್ಲಾಲ್ ಪ್ರಶ್ನೆ ಮಾಡು ಅಂತ. ಹಂಗೆ ನನಗೆ ಅಲ್ಲ, ಹೋರಾಟ ನಿಮ್ಮ ಹಕ್ಕು, ಹೋಗಿ ಆಂಧ್ರದಲ್ಲಿ ಹೋರಾಟ ಮಾಡಿ, ಗುಜರಾತ್ನಲ್ಲಿ ಹೋರಾಟ ಮಾಡಿ. ಈ ವಾಟ್ ಅಬೌಟ್ರಿ ಏನ್ರಿ ನಿಮ್ದು ಮಾತಿನಲ್ಲಿ? ಸರಿಯಾಗಿ ನಾನು ಪ್ರಶ್ನೆ ಮಾಡೋಕ್ಕೂ ಬರಲ್ವಾ ನಿಮಗೆ? ದೇವನಹಳ್ಳಿ ಕರ್ನಾಟಕದ ರೈತರ ಹೋರಾಟ, ನಾನು ಕನ್ನಡಿಗ, ಈ ಹೋರಾಟ ಇಲ್ಲೇ ಆಗ್ಬೇಕ್ರಿ. ನೀವ್ಯಾರು ನಮ್ಗೆ ಹೇಳಕ್ಕೆ? ನಾವು ಮಾಡ್ತೀವಿ ಎಲ್ಲ ಕಡೆ ಹೋರಾಟ. ಅದಾಯ್ತಾ? ಅದಾಗಿ ಆಮೇಲೇನು ಮುಖ್ಯಮಂತ್ರಿಗಳು ಇಡೀ ಸರ್ಕಾರ ಹೋರಾಟಗಾರರ ರೈತರದ ಮನವಿ ಮಾಡಿಕೊಂಡಿದೆ, ಕಾನೂನಿನ ತೊಡಕುಗಳನ್ನ ತೀರಿಸಿ ನಾವು ಸರ್ಕಾರದ ನಿರ್ಧಾರವನ್ನು ಹೇಳ್ತೀವಿ ಅಂತ. ರಾಜನಾಥ್ ಸಿಂಗ್ ನೋಡಕ್ ಹೋಗ್ತಿದಾರಂತೆ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು. ಅಲ್ಲಿ ಹೋಗಿ ಇವತ್ತು ಲೆಟರ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಇಷ್ಟು ನಮಗೆ ಮಾತು ಕೊಟ್ಟು ಯಾವ ಪ್ರಕ್ರಿಯೆಯನ್ನು ಮಾಡಲ್ಲ, ಕಾನೂನಿನ ತೊಡಕುಗಳ ಬಗ್ಗೆ ನಾವು ಚರ್ಚೆ ಮಾಡಿ ಅದನ್ನು ಹೆಂಗೆ ರೈತ ಪರವಾಗಿ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ ನಮಗೆ ಮಾತು ಕೊಟ್ಟು ನಮ್ಮ ಹತ್ರ 10 ದಿನ ಟೈಮ್ ತಗೊಂಡು 1700 ಎಕರೆ ಒಳಗೆ ಡಿಫೆನ್ಸ್ ಕಾರಿಡಾರ್ಗೆ ಇವತ್ತು ಪರ್ಮಿಷನ್ ಕೇಳ್ತಾ ಇದ್ದಾರ್ರಿ. ಸೆಂಟ್ರಲ್ ಗವರ್ಮೆಂಟ್ನ ಒಬ್ಬ ಮುಖ್ಯಮಂತ್ರಿ ನಮಗೆ ಅಲ್ಲಿ ಒಂದು ಏರೋಸ್ಪೇಸು ಡಿಫೆನ್ಸ್ ಕಾರಿಡಾರ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂದ್ರೆ ಪರ್ಮಿಷನ್ ತಗೊಳ್ದೇನೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲದೇನೆ ಭೂಸ್ವಾಧೀನ ಮಾಡ್ತಾ ಇದ್ದೀರಾ? ನಿಮ್ಮ ಇಷ್ಟನ ಅದು? ನೀವು ದೇಶದ ರಾಜ್ಯದ ಪ್ರತಿನಿಧಿಗಳು, ಆಳಕ್ ಬಂದವರಲ್ಲ. ಆಳ್ವಿಕೆ ಮುಗೀತು ಅಂದ್ರೆ ನಿಮ್ಗೆ ಯಾವುದೇ ಪ್ಲಾನ್ ಇಲ್ಲ. ಒಂದು ಡಿಫೆನ್ಸ್ ಕಾರಿಡಾರ್ ಏರೋಸ್ಪೇಸ್ಗೆ 1700 ಎಕರೆ ಬೇಕೇನ್ರಿ? ಅದರ ಪ್ಲಾನ್ ಹೇಳಿದ್ದೀರಾ?
ಏನ್ ಅಭಿವೃದ್ಧಿ ಮಾತಾಡ್ತಾ ಇದ್ರಿ? ನಿಮ್ಮ ರಿಯಲ್ ಎಸ್ಟೇಟ್ ದಂಧೆಗಳಿವೆ, ಇದರ ಹಿಂದೆ ಹುನ್ನಾರಗಳಿವೆ. ಯಾಕೆ ಆ ವಿರೋಧ ಪಕ್ಷದವರು ಸೈಲೆಂಟ್ ಆಗಿದ್ದಾರೆ? ಮಣ್ಣಿನ ಮಗ ದೇವೇಗೌಡರು ಯಾಕೆ ಮಾತಾಡ್ತಾ ಇಲ್ಲ? ನಾನು ಅವರನ್ನ ಪಾರ್ಲಿಮೆಂಟರಿ ಕಮಿಟಿ ಹತ್ರ ಹೋದೆ, ನಾನು ಅವ್ರ ಹತ್ರ ಕೂತಿದ್ರು. ಏನಣ್ಣ ಇದು ಒಂದೇ ಹಿಂಗಂತೆ. ಅಲ್ಲ ನಾ ದೇವನಹಳ್ಳಿ ನಮ್ಮ ಕರ್ನಾಟಕದ ರೈತರು, ನೀವು ಮಾಜಿ ಪ್ರಧಾನಿಗಳು, ಅವರ ಹೋರಾಟದಲ್ಲಿ ಕೂತಿದ್ದೀರಿ, ನೀವೇನಾದ್ರು ಹೇಳ್ಬೇಕಲ್ಲ. ಹೇಳೋಣ, ಹಿಂದ್ಗಡೆ ಒಂದು ಫೋನು, ಅಣ್ಣ ಮನೆಗೆ ಬರ್ತಾರಂತೆ, ಎದ್ದು ನಡ್ಕೊಂಡು ಹೋಗ್ತಾ ಇದ್ರು ರೀ. ಯಾರ ಕಡೆ ನೋಡೋಣ? ದೇವೇಗೌಡರು ನಮ್ಮ ಜನರಿಗೋಸ್ಕರ ಕೆಲಸ ಮಾಡ್ತಾರಾ? ಇನ್ನೊಂದು ಪಕ್ಷದವ್ರು ಕೆಲಸ ಮಾಡ್ತಾರಾ? ಸಿದ್ದರಾಮಯ್ಯವ್ರು ಕೆಲಸ ಮಾಡ್ತಾರಾ? ಕೊನೆಗೂ ನಮ್ಮನ್ನು ರಸ್ತೆಗೆ ಬಿಡುತ್ತಾನೆ. ಈ ಹೋರಾಟ ನಿಲ್ಲಲ್ಲ. ನೀವು ನಿಮ್ಮ ಜೊತೆ ನಾಟಕ ಮಾಡಿದ್ರೆ 15ನೇ ತಾರೀಕು ತನಕ ಪರ್ಮಿಷನ್ ತಗೊಂಡು ನಾವು ಕಾಯ್ತಾ ಇದ್ದೀವಿ. ಅವ್ರಿಗೆ ಅದನ್ನು ಹೇಳಿದ್ವಿ, ನಿಮಗೆ ಕಾನೂನಿನ ತೊಡಕುಗಳು ಇಲ್ಲ. ನಿಮಗೆ ಬೇಕಾದ್ರೆ ನಮ್ಮ ನಿವೃತ್ತ ನ್ಯಾಯಾಧೀಶರು ಗೋಪಾಲ್ ಗೌಡ್ರಿದ್ದಾರೆ. ಬೆಂಗಾಲ್ನಲ್ಲಿ ಅವರು ನ್ಯಾಯಾಧೀಶರಾಗಿದ್ದಾಗ 1,000 ಎಕರೆ ಭೂಮಿಯನ್ನ ಒಂದು ಸರ್ಕಾರ ಅಕ್ರಮ ಮಾಡಿದ್ರೆ ಅದನ್ನ ಬಿಡಿಸಿದವರು ಅವರು. ನಿಮ್ಮ ಕಾನೂನು ತಜ್ಞರ ಜೊತೆ ನಮ್ಮ ಕಾನೂನು ತಜ್ಞರನ್ನು ತಗೊಳ್ಳಿ, ಮಾಡಕ್ಕಾಗತ್ತೆ. ಆದರೆ ನಿಮಗೆ ಅದರ ಇಂಗಿತ ಇಲ್ಲ. ನಿನ್ನೆ ಇನ್ನೊಂದು ನಾಟಕ ಮಾಡ್ತಿದ್ದಾರೆ. ಸುಮಾರು 3 ವರ್ಷದಿಂದ ನಡೀತಿರೋ ಹೋರಾಟದಲ್ಲೂ ಕಾಣಿಸದೇ ಇರೋರು ಒಂದು 15 ಜನ, ಒಂದು 3 ಜನ ರೈತರನ್ನ ಹಿಡ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ, ನಮಗೆ ಪರಿಹಾರ ಬೇಕು ಅಂತ. ಒಡೆಯೋ ಪ್ರಯತ್ನ ನೋಡಿ, ಒಡೆಯೋ ಪ್ರಯತ್ನ. ಆಮೇಲೆ ಅವರೇ ಒಂದು ಸುಮ್ಮನೆ ನ್ಯೂಸ್ ಬಿಟ್ಬಿಡೋದು ಪತ್ರಿಕೆಗಳ ಮೂಲಕ, ಅದನ್ನು ಹಸಿರು ವಲಯ ಮಾಡ್ತೀರಿ ಅಂತ. ಮೂರ್ಖರ ನಾವು? ಅದು ಆಲ್ರೆಡಿ ಹಸಿರು ವಲಯ ರೀ, ಅದನ್ನ ಮತ್ತೆ ನೀವ್ಯಾರ್ರಿ ಮಾಡಕ್ಕೆ ಹಸಿರು ವಲಯ? ಮತ್ತು ಈ ಹೋರಾಟದ ಆರ್ತನಾದ ಏನಿದೆ, ಕಳಕಳಿ ಏನಿದೆ, ಅದನ್ನು ಅರ್ಥ ಮಾಡ್ಕೊಳ್ಳೋ ಕಿವಿಗಳು ಕೇಳಿಸ್ಕೊಳ್ಳಿ. ಆ ಕಿವಿಗಳಿಗೆ ಏನು ಹೇಳ್ತಾ ಇದ್ದೀವಿ? ಎಷ್ಟು ಸಾವಿರ ನೀವು ಭೂಮಿ ಇರೋ ರೈತರಿಗೆ ಪರಿಹಾರ ಮಾತಾಡ್ತಾ ಇದ್ದೀರಿ, ಆದರೆ ಭಾರತ ದೇಶದಲ್ಲಿ ಆ 1700 ಎಕರೆ ಜಮೀನೇನಿದೆ ಅಲ್ಲಿ ಭೂರಹಿತ ರೈತರು ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರಿಗೇನು ಪರಿಹಾರ ಕೊಡ್ತೀರಿ ನೀವು? ಅಲ್ಲಿ ಬಡವರು ಕೆಲಸ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ರೈತರು ಬೆಳೆಯೋ ತರಕಾರಿಗಳನ್ನ ಇನ್ನೊಂದು ಊರಿನ ರಸ್ತೆಯಲ್ಲಿ ಒಬ್ಬ ಹೆಣ್ಮಗಳು ಮಾರ್ತಾ ಇದ್ದಾಳಲ್ವಾ? What is the social impact? ಮತ್ತು ಯಾರೋ ಒಬ್ಬ ಮಂತ್ರಿಗಳು ಹೆಸರು ಹೇಳೋದು ಇಷ್ಟ ಇಲ್ಲ, ನಮ್ಮವ್ರು ಹೋಗಿ ಮಾತಾಡಿದ್ರೆ ನೀವು ಹೀಗೆ ಬಿಟ್ಟರೆ ದೇವನಹಳ್ಳಿ ಏನದು ಸ್ಲಮ್ ಆಗುತ್ತೆ ಅಂತಾರಂದ್ರೆ, ಕ್ಷಮಿಸಿ, ಒಳ್ಳೆಯ ಭೂಮಿಯನ್ನ, ಹಚ್ಚ ಹಸಿರಾದ ಭೂಮಿಯನ್ನು ನೀವು ತಿಂತಾ ಇರೋದ್ರಿಂದ ಬೆಂಗಳೂರು ಸ್ಲಮ್ ಆಗತ್ತೆ. ಅದನ್ನ ಅರ್ಥ ಮಾಡಿ. ಪ್ರಕೃತಿಯ ದೃಷ್ಟಿಯಿಂದ, ಪರಿಸರದ ದೃಷ್ಟಿಯಿಂದ ಕೂಡ ತಪ್ಪು ಮಾಡ್ತಾ ಇದ್ದೀವಿ.
ಬೆಳೆಯೋದನ್ನ ನಿಲ್ಲಿಸ್ಬಿಟ್ಟು ಕೊನೆ ಏನ್ ತಿಂತೀರಿ? ಹಣ ಹಣ ಅಭಿವೃದ್ಧಿ ಮಾಡಿ ಏನ್ ತಿಂತೀರಿ? ಸತ್ತ ಮೇಲೆ ನೆತ್ತಿ ಮೇಲೆ ಇಟ್ಕೊಳ್ಳೋಕೆ 1 ರೂಪಾಯಿ ಬಿಲ್ಲೆ ಅಷ್ಟೇ ಅದು ಹಣ. ರೈತರನ್ನ, ಭೂಮಿಯನ್ನ, ಪರಿಸರವನ್ನ, ಬದುಕನ್ನ ಅವರು ಭೂಮಿ ಕೊಡಲ್ಲ ಅಂತಿದ್ದಾರೆ. ಮತ್ತು ಆ ರೈತರು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? ಸುತ್ತಮುತ್ತಲು ಈ ತರ ನೀವು ಕಾರಿಡಾರ್ಗಳಿಗೆ ಭೂಮಿ ತಗೊಂಡು ಅದನ್ನ ಮಾರಿ ಆ ದುಡ್ಡು ತಗೊಂಡು ರಸ್ತೆ ಪಾಲ ಇನ್ನು ಮಿಕ್ಕ ರೈತರುಗಳನ್ನ ನೋಡ್ತಾ ಇದ್ದಾರೆ. ನೀವು ಜನಪರವಾಗಿ ಮಾತಾಡ್ತೀರಾ, ಅಲ್ಲಿ ಏನ್ ಕೆಲಸ ಕೊಡ್ತೀರಿ ನೀವು? ಹೋಗೋ ಕೆಲಸಗಳ ಸೋಷಿಯಲ್ ಇದನ್ನ ಮಾಡಿಲ್ಲ ನೀವು. ಒಂದು ಭೂಸ್ವಾಧೀನ ಪ್ರಕ್ರಿಯೆ ಮಾಡ್ಕೋಬೇಕಾದ್ರೆ ನಾವು ಯಾವ ಥರದ ಇಂಡಸ್ಟ್ರಿಗಳನ್ನ ತಗೊಂಡ್ಬರ್ತಾ ಇದ್ದೀವಿ, ಅದಕ್ಕೆ ಎಷ್ಟು ಭೂಮಿ ಬೇಕು, ಅದನ್ನು ತರಬೇಕಾದ್ರೆ ಇಲ್ಲಿಂದ ಹೋಗೋರ್ ಬದುಕೇನಾಗುತ್ತೆ, ಅವ್ರುಗಳಿಗೆ ಪರಿಹಾರ ಏನಾಗಬೇಕು, ಯಾವುದೇ ಪ್ಲಾನ್ ಇಲ್ಲ. ಇವತ್ತು ಹೋಗಿ ರಾಜನಾಥ್ ಸಿಂಗ್ ಅವ್ರನ್ನ ಪರ್ಮಿಷನ್ ಕೇಳ್ತಾ ಇದ್ದೀರಾ, ಅವ್ರು ಕೊಡದೇ ಇದ್ರೆ ಯಾಕೆ ಆಕ್ರಮಿಸ್ಕೊಂಡಂಗೆ? ಅಂಡ್ ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಪ್ರತಿ ಸಲ ಹೀಗೆ ಆಕ್ರಮಿಸ್ಕೊಂಡು ಯೂಸ್ ಮಾಡದೆ ವಾಪಸ್ ಕೊಟ್ಟಿದ್ದೇ ಇಲ್ವೇ? ಆದ್ದರಿಂದ ಈ ನಾಟಕಗಳು ಮಾಡಬೇಡಿ. ಇನ್ನೊಂದಷ್ಟು ರೈತರನ್ನ ಹೊಡೆಯೋದು, ಅವ್ರನ್ನ ಕರೆಸಿ ಅವ್ರ ಹತ್ರ ಒಂದು ಪ್ರೆಸ್ ಡೇಟ್ ಕೊಡೋದು, ಅಲ್ಲಿ 3 ಕೋಟಿ ಕೊಡ್ತೀವಿ ಅಂತ ಸುಳ್ಳು ಹೇಳಿ ಅವರನ್ನ ಬೆದರಿಸೋದು, ಅಲ್ಲಿ ನಾವು ಹಸಿರು ವಲಯ ಮಾಡ್ಬಿಡಿ ನಿಮ್ದು 25 ವರ್ಷ ನೀವು ವ್ಯವಸಾಯ ಮಾಡಂಗೇ ಇಲ್ಲ, ಮಾರಂಗೇ ಇಲ್ಲ, ಆ ಥರದ ರೂಲ್ ತರಕ್ ಆಗದೇ ಇಲ್ಲ, ನೀವು ಮನೆ ಕಟ್ಟಂಗಿಲ್ಲ, ಹಂಗೆಲ್ಲ ತರಕ್ ಆಗಲ್ಲ ನೀವು, ಲಾ ಹಂಗೆಲ್ಲ ಇಲ್ಲ ಅದು. ಈ ಥರದ ಹೆದರ್ಸೋದು, ಈ ಕಡೆಯಿಂದ ಇಲ್ಲಿ ಹೋಗೋದು, ಅಲ್ಲಿ ರಾಜನಾಥ್ ಸಿಂಗನ್ ಭೇಟಿ ಮಾಡೋದು, ಈ ನಾಟಕಗಳು ನಮ್ಗೆ ಅರ್ಥ. ಅಂದ್ರೆ ನಮಗೆ ಮಾತು ಕೊಟ್ಟು ಒಂದು ಸರ್ಕಾರ ಮನವಿ ಮಾಡಿತು, ಹೋರಾಟ ದೊಡ್ಡದಾಗ್ತದೆ ಅಂತ ಗೊತ್ತಾಯ್ತು, ನಿಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಕೆಟ್ಟೋಗ್ತಿದೆ ಅಂತ ಗೊತ್ತಾಯ್ತು. ನಿಜವಾದ ಪ್ರಾಮಾಣಿಕವಾದ ಹೋರಾಟಗಾರರು, ನಾಗರಿಕರು ಈ ರೈತರ ಜೊತೆ ಇದ್ದಾರೆ ಅನ್ನೋದು ಗೊತ್ತಾದ ಮೇಲೆ ಟೈಮ್ ತಗೊಂಡು ಮತ್ತೆ ಇದನ್ನು ಮಾಡ್ತೀರಾ? 15ನೇ ತಾರೀಕು ನಿಮ್ಮ ಉತ್ತರ ನಮಗೆ ಗೊತ್ತಿಲ್ಲ, ಆದರೆ ಈ 15ನೇ ತಾರೀಕೊಳಗೆ ನೀವುಗಳು ಮಾಡ್ತಾ ಇರೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಇದನ್ನ ಪ್ರತಿಯೊಬ್ಬ ನಾಗರಿಕರಿಗೆ, ಪ್ರತಿಯೊಬ್ಬ ಮಾಧ್ಯಮದವರ ಮೂಲಕ, ಸಿದ್ದರಾಮಣ್ಣ, MB ಪಾಟೀಲ್ರೇ, ನಿಮ್ಮ ನಾಟಕ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ನನ್ನಂತೂ ಅನ್ನೋದು ಚೆನ್ನಾಗೇ ಕಾಣುತ್ತೆ, ಯಾಕಂದ್ರೆ ನನ್ನ ಮುಂದೆ ಎಲ್ಲ ಆಕ್ಟ್ ಮಾಡಬಾರ್ದು, ಗೊತ್ತಾಗ್ಬಿಡುತ್ತೆ ನನಗೆ. ಆದ್ದರಿಂದ ಇದೊಂದು ಎಚ್ಚರಿಕೆ, ಇದು ಇಲ್ಲಿಗೆ ನಿಲ್ಲಲ್ಲ. ಇನ್ನಷ್ಟು ನೋವಾಗಬೇಕು, ಇನ್ನಷ್ಟು ಗಾಯಗಳಾಗಬೇಕು, ಇನ್ನಷ್ಟು ಅಳಬೇಕು, ಅದಕ್ಕೆ ಕಾರಣ ನೀವಾಗ್ತೀರಿ. ನಾವು ತಜ್ಞರು ಹೋಗ್ತೀವಿ, 15 ತಾರೀಕು ಭೇಟಿ ಮಾಡ್ತೀವಿ. ಆದರೆ ಭೇಟಿ ಮಾಡೋಕೆ ಮುಂಚೆ ಮಾಧ್ಯಮಗಳ ಮೂಲಕ ಇವರು ಮಾಡ್ತಿರೋ ನಾಟಕವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಹಳ್ಳಿಗಳಿಗೆ ರಾತ್ರೋರಾತ್ರಿ ಹೋಗಿ ಪುಡಾರಿಗಳು ನೋಡಿ, ಒಂದು ವೇಳೆ ಸರ್ಕಾರ ನಿರ್ಧಾರ ತಗೊಂಡ್ರು ಈ ಕಾನೂನು ಪ್ರಕ್ರಿಯೆಯಲ್ಲಿ ನಿಮಗೆ ಜಮೀನು ಬರೋದು ಲೇಟ್ ಆಗುತ್ತೆ ಅಂತ ಭಯ ಹುಟ್ಟಿಸೋದು.
ನಿಮ್ಗೆ ಯಾಕೆ ಎಕರೆಗೆ 3 ಕೋಟಿ ಕೊಡ್ತಾರೆ ನಮ್ಮ ಮಾತು ಕೇಳಿ ಅಂತ ಭಯ ಹುಟ್ಟಿಸೋದು, ಹಸಿರು ವಲಯ ಆಗ್ಬಿಡುತ್ತೆ, ಆಮೇಲೆ ನೀವು ಮಾರಾಟ ಮಾಡೋಕ್ಕಾಗಲ್ಲ, ಏನು ಮನೆ ಕಟ್ಕೊಳಕ್ಕಾಗಲ್ಲ ಅಂತ ಹೆದರ್ಸೋದು, ಅವರೊಳಗೆ ಒಂದು ಗುಂಪನ್ನು ಕರ್ಕೊಂಡು ಬಂದು ಕೂರಿಸಿ ಇಲ್ಲ ನಮಗೆ ಪರಿಹಾರ ಬೇಕು, ಅಭಿವೃದ್ಧಿಗೆ ನಾವು ವಿರುದ್ಧ ಅಲ್ಲ ಅಂತ ಮಾತಾಡಿಸೋದು. ನಿನ್ನೆ ಆ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ, ಪತ್ರಿಕೆಯವರು ಕೇಳಿದ ಪ್ರಶ್ನೆಗೆ ಅವ್ರಿಗೆ ಉತ್ತರ, ಇಷ್ಟು ದಿನ ಎಲ್ಲಿದ್ರಿ ಈ ಹೋರಾಟದಲ್ಲಿ ಅಂದ್ರೆ ಮಾತಿಲ್ಲ ಅವ್ರ ಹತ್ರ. ಆದ್ದರಿಂದ ಮಾಧ್ಯಮದವರಾದ ನಾವು, ರೈತರಲ್ಲದ ನಾಗರಿಕರಾದ ನಾವು, ಪ್ರಜೆಗಳಾದ ನಾವು ಯಾವಾಗಲೂ ಪ್ರಜಾತಂತ್ರದಲ್ಲಿ ಸರ್ಕಾರವನ್ನ we should dictate terms. ನೀವು ಪ್ರತಿನಿಧಿಗಳಷ್ಟೇ, ಗೆದ್ದು ಆಳಕ್ಕೆ ಬಂದಿರೋ ರಾಜರಲ್ಲ. ಜನಪರವಾಗಿ ಇವತ್ತು ರೈತರ ಹತ್ರ ಬಂದಿದ್ದಾರೆ, ನಾಳೆ ನಮ್ಮ ಹತ್ರ ಬರ್ತಾರೆ. We all have to come together. ಮಾಧ್ಯಮದ ಮೂಲಕ ಜನರಲ್ಲಿ ಹೇಳ್ತಿರೋದು, ಈ ಹೋರಾಟದ ಈ ನಾಟಕಗಳು ತೆರೆ ಹಿಂದೆ ನಡೀತಾ ಇದೆ. ಇದನ್ನು ನಿಮಗೆ ಹೇಳ್ತಾ ನೀವು ಸರ್ಕಾರದ ಮುಂದಿನ ನಿಲುವುಗಳನ್ನು ಜಾಗೃತವಾಗಿ ನೋಡಿ ಈ ಹೋರಾಟದ ಜೊತೆಗಿರಿ. ಅಂಡ್ ಸಿದ್ದರಾಮಣ್ಣ, ಇದನ್ನು ನಾವು ಒಪ್ಕೊಳ್ಳಲ್ಲ. ದಯವಿಟ್ಟು ಜನಪರವಾದ ರೈತ ಪರವಾದ ನಿರ್ಧಾರವನ್ನ ಈ ಸರ್ಕಾರ ಕೊಡಬೇಕು ಎಂದು ಆಗ್ರಹಿಸುತ್ತಾ ಎಲ್ರಿಗೂ ನನ್ನ ನಮಸ್ಕಾರ.
ಸರ್, ಈ ಭೂಮಾಫಿಯಾ ಅಥವಾ ರಿಯಲ್ ಎಸ್ಟೇಟ್
ನಿಧಾನವಾಗಿ ಒಂದೆರಡು ನಿಮಿಷ ಉಸಿರು ತಗೊಳ್ತೀನಿ.
ಪ್ಲೀಸ್ ಸರ್, ಪ್ಲೀಸ್.
ಹೇಳಿ ಹೇಳಿ
ಸರ್, ಈ ಭೂಮಾಫಿಯಾ ಅಥವಾ ರಿಯಲ್ ಎಸ್ಟೇಟ್ ಇವರಿಗೆ ರಾಜಕಾರಣಿಗಳ ಕುಮ್ಮಕ್ಕಿದೆ. ಆ ಕಾರಣಕ್ಕೆ ಈ ಭೂಮಿಯನ್ನ ವಶಪಡಿಸಿಕೊಳ್ಳುವಂತ ಪ್ರಕ್ರಿಯೆ ನಡೀತಾ ಇದೆ.
ಅಲ್ವಾ? 1700 ಏಕರು MB ಪಾಟೀಲ್ರು ನನಗೆ ನಿಮ್ಮ ಡಿಫೆನ್ಸ್ ಕಾರಿಡಾರ್ ಮ್ಯಾಪ್ ಹಾಕಿ ಹೇಳಿ ನನಗೆ ಯಾಕೆ ಅಷ್ಟು ಬೇಕು ಅಂತ. ಏನ್ ಮಾಡ್ಬೇಕು ನಿಮ್ಗೆ ಅಲ್ವಾ? ಈ ವಿದೇಶಿ ಕಂಪನಿಗಳಿಗೆ, ಬಂಡವಾಳಶಾಹಿಗಳಿಗೆ ಬೆಂಗಳೂರು ಹತ್ರನೇ ಹಾಕ್ಬೇಕು. ಯಾಕಂದ್ರೆ ನೈಟ್ ಲೈಫ್ ಬೆಂಗಳೂರಿನಲ್ಲಿ ಚೆನ್ನಾಗಿದೆ ಅವ್ರಿಗೆ. ಅದ್ರಲ್ಲಿ ಒಂದು 100 ಎಕರೆ ಯೂಸ್ ಮಾಡ್ತಾರೆ. ಮಿಕ್ಕಿದ್ ಏನ್ ಮಾಡ್ತಾರೆ ಅವರು? ಅವ್ರು ಬರೋರಿಗೆ ಒಂದು 5 ಸ್ಟಾರ್ ಹೋಟೆಲ್ ಕಟ್ತಾರೆ. ಆ ಭೂಮಿ ಇವ್ರದ್ದು ಯಾರ್ದು ಆಗಿರುತ್ತೆ. ಅಲ್ಲಿ ಫ್ಲಾಟ್ಗಳು, ರೋ ಹೌಸಸ್ ಕಟ್ತಾರೆ. ಯಾಕಂದ್ರೆ ಬರ್ಬೇಕು. ಕೊನೆಗೆ ರೈತರು ಏನಾಗ್ಬೇಕು? ಅಲ್ಲಿರುವ ಅಷ್ಟು ಜನ ರೈತರು ಇವ್ರ ಮನೆ ಕಸ ಮುಸುರೆ ತೊಳೆಯೋದು ಅಥವಾ ರೂಮ್ ನಂಬರ್ 102 ಪ್ಲೀಸ್ ಅನ್ನೋದು, ಕಾರ್ ಓಡಿಸೋದು ಮಾಡ್ತಾರೆ ಹೊರತು ಬೇರೆ ಏನೂ ಆಗಲ್ಲ ರೈತರು. ಇದು ಭೂಮಾಫಿಯಾ ನಮಗೆ ಎವಿಡೆನ್ಸ್ ಇಲ್ಲದೆ ಮಾಡ್ತಾ ಹೋಗ್ತಾರೆ. ನನಗೆ ಹೇಳಲಿ ಕೂತ್ಕೊಂಡು 1700 ಎಕರೆ ಜಮೀನಲ್ಲಿ ಇಷ್ಟನ್ನು ಇದನ್ನು ಮಾಡ್ತಾರೆ, ಇಷ್ಟು ಮಾಡ್ತಾರೆ. ಅದರಲ್ಲಿ ಯಾರಾದರೂ ಇವರು ಸಿಕ್ಕಾಕೊಂಡ್ರೆ ಬರ್ತಾರಾ? ಜನರ ಕೋರ್ಟ್ನಲ್ಲಿ ನಿಂತ್ಕೊಳ್ತಾರೆ? ನಿಂತ್ಕೊಳ್ಳಲ್ಲ. ಬಟ್ ನಮ್ಗೆ ಅಲ್ಲಿ ತನಕ ಕಾಯಕ್ಕೆ ಟೈಮ್ ಇಲ್ಲ. ಯಾಕಂದ್ರೆ ಇದು ಹೊರ ಜಗಳ ಆಡ್ಬೋದು ನಾವು, ಪ್ರೂವ್ ಮಾಡಕ್ಕೆ ಅದೆಲ್ಲ ನನ್ನ ಇಂಪಾರ್ಟೆಂಟು. ನಮಗೆ ಇಂಪಾರ್ಟೆಂಟು ಈ 13 ಹಳ್ಳಿಯ ರೈತರು ಏನಿದ್ದಾರೆ, ಅವ್ರ ಕುಟುಂಬಗಳೇನಿದೆ, ಅವ್ರು ಹಾಳಾಗ್ಬಿಡ್ತಾರಲ್ಲ, ಅದನ್ನೇನು ಮಾಡೋದು? ಆ ಗಾಯನ ಮತ್ತೆ ವಾಸಿ ಮಾಡೋಕ್ಕಾಗಲ್ವಲ್ಲ ನಾವು.
ಬಟ್ ಈ ಸತ್ಯ ಹೇಳಿದ್ದಕ್ಕೆ ವಿರೋಧಿಗಳಾಗ್ತಿದ್ದೀರಾ MB Patil ಆದಿಯಾಗಿ ಅಂತ.
ಆಗ್ಲಿ ರೀ, ಸತ್ಯಕ್ಕೆ ಬಹಳ ದೊಡ್ಡ ಶಕ್ತಿ ಇದೆ. ನಾನು ಯಾಕೆ ಸತ್ಯ ಹೇಳ್ತೀನಿ? ಅದು ನನಗೊಂದು ನಂಬಿಕೆಯನ್ನು ಕೊಡುತ್ತೆ, ನನ್ನ ಬದುಕಿಗೊಂದು ಅರ್ಥ ಕೊಡುತ್ತೆ. ಇಲ್ಲಿರೋರು ಎಲ್ಲರೂ ಯಾರಿಗೂ ಅಲ್ಲಿ ಭೂಮಿ ಇಲ್ಲ, ಯಾಕೆ ನಿಂತ್ಕೊಳ್ತೀವಿ? ನಮ್ಮ ಇಡೀ ದೇಶ ರಾಜ್ಯದಲ್ಲಿ ಎಲ್ಲೋ ಒಂದು ಅನ್ಯಾಯ ಆದರೂ ಕೂಡ ಅದಕ್ಕೆ ಕಣ್ಣೀರು ಹರಿಸೋ ಒಂದು ಅಂತಃಕರಣ ನಾವು ಬೆಳೆಸ್ಕೋಬೇಕು ಬೇಡೋ ಅಲ್ವಾ?
ಸರ್, ಇದೇ ಸಿದ್ದರಾಮಯ್ಯ ಅವ್ರನ್ನ, ಇದೇ MB Patil ಅವ್ರನ್ನ.
ಒಂದು ನಿಮಿಷ, ಒಂದು ಅಲ್ಲ ಅಲ್ಲ ಒಂದು ಅಲ್ಲ ಅಲ್ಲ
ಈ ಒಂದು ನಿಮ್ಮ ಹೋರಾಟಕ್ಕೆ ಒಂದು ನಿಮ್ಮ ಪರ ತೀರ್ಮಾನ ಕೊಡ್ತಾರೆ ನಂಬಿಕೆ ಇದೆಯಾ?
ನೋಡಿ, ಅಲ್ಲ ಹೇಳ್ತೀನಿ ಕೇಳಿ, ನಾನು ಯಾರನ್ನೂ ನಂಬಲ್ಲ.
ಅಲ್ಲ, ಒಂದ್ ನಿಮಿಷ ಸರ್, ಈ ಮುಂದಕ್ಕೆ ಅವರು ಏನೂ ಆಗ್ಬೇಕಾಗಿಲ್ಲ ಅವ್ರಿಗೆ.
ನಾನು ಅದ್ ನೋಡಿ, ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿ ಸಜ್ಜನ ಇರ್ಬೋದು. ನನಗೆ ಲಂಕೇಶ್ರು ಒಂದು ಮಾತು ಹೇಳಿದ್ರು, ಜನ ಮತ್ತು ಮಾಧ್ಯಮ ಯಾವಾಗಲೂ ನಿರಂತರವಾದ ವಿರೋಧ ಪಕ್ಷವಾಗಿರಬೇಕು ಅಂತ. ನಿನ್ನ ಗೆಳೆಯ ಆಳ್ವಿಕೆಗೆ ಬಂದ್ರು ನೀನು ಅವನ ವಿರೋಧ ಪಕ್ಷವಾಗಿರಬೇಕು. ಯಾಕಂದ್ರೆ ನಾವು ಯಾರನ್ನೂ ನಾಯಕನ ನಂಬಲ್ಲ.
ಅಲ್ಲ ಸರ್, ಅವ್ರಿಗೆ ಏನು ಆಗ್ಬೇಕಾಗಿಲ್ಲ.
ಇಲ್ಲ ಇಲ್ಲ, ನಂಗೆ ನಂಬಿಕೆ ಇಲ್ರಿ ಸಿದ್ದರಾಮಯ್ಯ ಮೇಲೂ, ಅದಕ್ಕೆ ಹೋರಾಟ. ಇಲ್ಲಿದ್ರೆ ಅವ್ರು ಈ ಉತ್ತರ ಕೊಡ್ತಿರ್ಲಿಲ್ವಲ್ಲ ನಮಗೆ. ನಮ್ಗೆ ಅದು ಬೇಕಾಗಿಲ್ಲ. ನಿಮ್ಮ ಕಷ್ಟಗಳು, ನಿಮ್ಮ ತೊಡಕುಗಳು, ನಿಮ್ಮ ಒತ್ತಡಗಳು ಇರಬೇಕು. ಅನ್ಯಾಯ ಆಗ್ತಾ ಇದೆ, ನಾನು ನಂಬಲ್ಲ. ಅದು 15ನೇ ತಾರೀಕು ಮಾತು ಕೊಟ್ಟು ಹೋಗಿ ರಾಜನಾಥ್ ಸಿಂಗ್ ಮೀಟ್ ಮಾಡಿದ್ಮೇಲೆ ಹೆಂಗ್ ನಂಬೋದು ಹೇಳಿ?
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ನೀವೆಲ್ಲರೂ ಕೂಡ ಒಂದು
ರೈತರು ಕೂಡ
ರೈತರು ಕೂಡ ಈಗ ಅದೇ ಪಕ್ಷದ ವಿರುದ್ಧ ತಾವು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ.
ಹೌದು,
ಯಾಕೆ ನಿಮ್ಮ ಮಾತುಗಳು ನಡೀತಾ ಇಲ್ವಾ? ಅಥವಾ ನೀವು ಹೇಳ್ದಂಗೆ ಆಗ್ಲಿ ನಾವು ಮಾಡ್ದಂಗೆ ಆಗ್ತದೆ ಅಂತ ಸರ್ಕಾರ ಏನಾದ್ರು ನಿಮ್ಮನ್ನ ಆಟ ಆಡಿಸ್ತಿದ್ಯಾ?
ಹಂಗೆ ಅಲ್ವಾ? ಎಲ್ಲ ಸರ್ಕಾರಗಳು ಅದೇ ಆಗೈತಲ್ಲ ಇವಾಗ.
ಪ್ರಶ್ನೆ ಹೇಳಿದ್ರು, ಕೇಳ್ದಂಗೆ ಮಾಡಿ ಮಾಡ್ದಂಗೆ ಮಾಡಿದ್ರೆ ನೀವು ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಮಾಡ್ತೀರಿ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ.
ನಿಮ್ಮನ್ನ ಸುಮ್ಮನಿರ್ಸೋಕೆ ಒಂದು ಚಾಣಾಕ್ಷತೆ ಸರ್ಕಾರಕ್ಕಿದೆ ಅಂತ.
ನಾವೇ.
ನನಗೂ ಅವ್ರಿಗೆ ನಮಗೂ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇದೆ ಅಂತನಾ? ಇದಕ್ಕಿಂತ ಕೆಟ್ಟದಾಗೆಲ್ಲ ಯೋಚನೆ ಮಾಡ್ತೀರಾ ನೀವು? ನಂಗೆ ಅರ್ಥ ಆಗಲ್ಲ ನನಗೆ. ಅಲ್ಲ ಅಲ್ಲ ಅಲ್ಲ, ಒಂದು ದ್ರೋಹದ ಕಲ್ಪನೆ ಹಿಂಗೆಲ್ಲ ಊಹಿಸಕ್ ಸಾಧ್ಯನೇನ್ರಿ?
ಅಂತಂದ್ರೆ ಈಗ ನೀವೆಲ್ಲ ಸರ್ಕಾರನ ಆಳ್ವಿಕೆ ಮಾಡಿದ್ರಿ, ನಿಮ್ಗೆಲ್ಲ ಕಾಣಿಕೆ ಇದೆ, ನೀವೇ ಹೋಗಿ ಈಗ ಸರ್ಕಾರ ಪರಿಸ್ಥಿತಿ ಬಂದಿದೆ.
ನಾವು ತಪ್ಪು ಮಾಡಿದೀವಿ ರೀ. ಒಬ್ಬರನ್ನ ನೋಡಿ ಒಬ್ಬರನ್ನ ಇಳಿಸಕ್ಕೆ ಇನ್ನೊಬ್ಬರನ್ನ ಹತ್ಸೋದು ಪ್ರಯತ್ನ ಮಾಡಿದ್ವಿ.
ಸರ್ಕಾರ
ಅಲ್ಲ, ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಅವರನ್ನು ಬಿಡ್ತಾ ಇಲ್ಲ ನಾವು ಅಂತ.
ಅಲ್ಲ, ಈ ಸರ್ಕಾರ
ಸರ್, ಅಂದ್ರೆ ಯಾಕಿಷ್ಟು ಆಕ್ರೋಶ ಅಂತ ಅಂದ್ರೆ ಸರ್, ವೆರಿ ಸಿಂಪ್ಲಿ ಅವ್ರು ಹೇಳ್ತಿರೋದು ಏನಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ತರ ಅಡ್ಜಸ್ಟ್ಮೆಂಟ್ ಹೋರಾಟಗಳು ಆಗ್ಬಿಡ್ತಾವ ಅಂತ.
ಅಡ್ಜಸ್ಟ್ ಪಾಲಿಟಿಕ್ಸ್ ರಾಜಕೀಯ ಪಕ್ಷಗಳು ನಡೆಯುತ್ತೆ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಇವನ್ ಬಿಲ್ಡಿಂಗ್ನಲ್ಲಿ ಅವನ್ ಬಾರ್ ಇರುತ್ತೆ. ಜನ ಚಳುವಳಿಗಳು ಹಂಗಿರಲ್ಲ, ರೈತರು ಹಂಗಿರಲ್ಲ, ಕಾರ್ಮಿಕರಂಗಿರಲ್ಲ, ದಲಿತರಂಗಿರಲ್ಲ. ಅರ್ಥ ಆಗ್ತಿದ್ಯಾ? ನಮ್ ಬದುಕ ಯಾವ ಸರ್ಕಾರ ಬಂದ್ರು ನಮ್ ಬದುಕು ಹಿಂಗೆ ಅನ್ನೋ ಪರಿಸ್ಥಿತಿ ಬಂದಿದೆಯಲ್ಲ ಈಗ.
ಮೀನ್ಸ್ ಯಾಕೆ ಈ ಪ್ರಶ್ನೆ ಅವ್ರು ಕೇಳಿದ್ರು ಅಂದ್ರೆ ಸರ್, ಹೋರಾಟಗಾರರನ್ನ ಅಂತ ಕೆಲಸ ಅಂತ ಹೇಳಿದ್ರ ಸರ್. ಆ ಕಾರಣಕ್ಕೆ ಈಗ ನೀವು
ಅಲ್ಲ, ನಿಮ್ಮ ಅನುಮಾನ ಸಹಜ. ನಿಮಗೆ ಅನುಮಾನಿಸುವ ಹಕ್ಕಿದೆ. ಆ ಅನುಮಾನ ಪರಿಹಾರವನ್ನು ನಾನು ಮಾಡ್ತಾ ಇದ್ದೀನಿ. ಆ ಥರದ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಲ್ಲಿ ನಡೀತಾ ಇಲ್ಲ.
ಅಲ್ಲ, ನೀವು ನಮಗೆ ಅಂತಲ್ಲ ಸರ್, ಎಲ್ರಿಗೆ ಒಂದು ರೀತಿಲಿ.
ಉತ್ತರ ಕೊಟ್ಟೆ, ಆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇಲ್ಲ ಇಲ್ಲಿ.
ಅಲ್ಲ ಸರ್, ಈಗ ಸರ್ಕಾರನ ಬೀಳಿಸೋ ಶಕ್ತಿ ನಿಮ್ಗಿದೆಯಾ?
ಯಾವುದು ಜನಕ್ಕಿದೆ, ಹೋರಾಟಕ್ಕಿದೆ.
ಜನ ನಿಮ್ಮ ಮಾತು ಕೇಳ್ತಾರ?
ಕೇಳ್ಬೇಕು, ಜನರಿಗೋಸ್ಕರನೇ ಮಾತಾಡ್ತಾ ಇರೋದು. ಜನ ಯಾಕೆ ಕೇಳ್ಬೇಕು? ಜನರು ಮಾತು ಅವ್ರು ಕೇಳ್ತಿಲ್ಲ ಅಂತಂದ್ರೆ ನಾವು ಮಧ್ಯವರ್ತಿಗೆ ಮಾಡ್ತಾ ಇದೀವಿ.
ಮೈಲೂರು ಏನೋ ಪ್ರಶ್ನೆ ಮಾಡ್ತಾರೆ, ನೀವು ಕೇಳಿ.
ಸರ್, ಈಗ ಈ ಹಿಂದೆ ಜಾರ್ಖಂಡ್ ಅಲ್ಲಿ ಸರ್ ಟ್ರೈಬಲ್ಸ್ 5600 ಎಕರೆ ಅಕ್ವಿಷನ್ ಮಾಡ್ಕೊಂಡಾಗ ಅಲ್ಲಿ ಫುಲ್ ದಂಗೆನೇ ಆಯ್ತು. ಅದು ಅವಾಗ ಇದೇ ವರ್ಮು ಅಲ್ಲಿ ರಾಜ್ಯಪಾಲರಾಗಿದ್ದ ಜಾರ್ಖಂಡ್ ಆಗಿತ್ತು. ಅದನ್ನ ಹೋರಾಟದಿಂದ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅದು ಇದನ್ನ ತಿದ್ದುಪಡಿನೇ ಮಾಡಿ ಕೊಡ್ತು ಸರ್. ಈ ಕಾರ್ಪೊರೇಟ್ ಹಿತಾಸಕ್ತಿ ಎಲ್ಲ ಪಾರ್ಟಿಗಳು ಡಿಪೆಂಡ್ ಅಪಾನ್ ಕಾರ್ಪೊರೇಟ್ ಕಂಪನೀಸ್. ಇಂಥ ಸಂದರ್ಭದಲ್ಲಿ ಈ ಚಳವಳಿ ನಿಮ್ಮಿಂದೇ ಬಂದು ಸರ್ಕಾರದ ಈ ಚಳವಳಿ ಮಾಡ್ತಾ ಇದು ತಾರ್ಕಿಕ ಅಂತ್ಯ ಹೆಂಗ್ ಮಾಡ್ತೀರಾ?
ಮಾಡಬಾರ್ದು ಅಂತೀರಾ?
ನೀವು ಹಿಂಗೆ ತಾರ್ಕಿಕ
ಚಳವಳಿ ಮಾಡ್ತಾನೆ ಹೋಗ್ಬೇಕು. ನೋಡಿ, ಯಾವತ್ತೂ ಅಲ್ಲಲ್ಲ, ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಅಲ್ಲ ಹಂಗಲ್ಲ,
ಮಾಡಬಾರ್ದು ಅಂತ ಮಾಡ್ತಾರೆ, ಏನ್ ಮಾಡಕ್ಕಾಗಲ್ಲ. ಅಂತ್ಯ ಹೆಂಗ್ ಮಾಡ್ತೀರಿ ಅಂತ ಹೇಳಿ ಅಷ್ಟೇ.
ಅಲ್ಲಲ್ಲ ಗೆಲ್ತೀರಾ ಅಂತ ಕೇಳ್ತೀರಲ್ಲ,
ಚಳುವಳಿ ಅಂತ್ಯ ಹೆಂಗ್ ಮಾಡ್ತೀರಾ?
ಗೆಲ್ತೀರಾ ಅಂತಲ್ಲ ಸರ್, ತಾರ್ಕಿಕ ಅಂತ್ಯ ಹೆಂಗ್ ಕಾಣಿಸ್ತೀರಿ?
ತಾರ್ಕಿಕ ಅಂತ ಕೊಂಡೊಯ್ತೀರಾ ಅಂತ.
ತಾರ್ಕಿಕ ಅಂತ ತಗೊಳ್ತಾರೆ ಬಿಡೋದಿಲ್ಲ ಅಂತ ಇದ್ದೀನಿ. ನಮ್ದು ಹೋರಾಡ್ತಾನೆ ಇರ್ಬೇಕು ನಾವು, ಅಲ್ವಾ? ಇವತ್ತು ನೋಡಿ, ಆ ಹೋರಾಟ ಅನ್ನೋದು 3 ವರ್ಷಗಳ ಹಿಂದೆ 15-13 ಹಳ್ಳಿ ರೈತರು ಶುರು ಮಾಡಿದ್ದು. ಅದು ಬೆಳೀತಾ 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 ಇವತ್ತು ರಾಜ್ಯ ಅಷ್ಟೆಲ್ಲ ರಾಷ್ಟ್ರ ತನಕ ತಲುಪ್ತಲ್ಲ. ಅವರುಗಳು ನೀವೇ ಹೇಳ್ದಂಗೆ ಕಾರ್ಪೊರೇಟ್ ತಳ್ತಾನೆ ಇರ್ತಾರೆ. ಬಟ್ ಕೊನೆಗೂ ಭಾರತ ದೇಶದಲ್ಲೋ ಅಥವಾ ಎಲ್ಲ ಪ್ರಪಂಚದಲ್ಲಿ ಗೆದ್ದಿರೋದು ಈ ಥರದ ಹೋರಾಟಗಳು, ನಿರಂತರವಾಗಿ ಹೋರಾಡೋದು.
ಬಟ್
ಅವ್ರು ಹೊಡೆಯೋ ಪ್ರಯತ್ನ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಾರೆ ಅವರು. ಬಟ್ ತಾರ್ಕಿಕ ಅಂತ್ಯಕ್ಕೆ ಹೋಗೋ ತನಕ ನಾವು ಹೋರಾಡ್ತಾನೆ ಇರಬೇಕು. ಮುಂದಿನ ಸರ್ಕಾರ, ದೇವನಹಳ್ಳಿ ಇವರು ಹೇಳಿದಾಗ ಯಾಕೆ ಬಹಳ ಮುಖ್ಯವಾದ ಚಳುವಳಿ ಅಂದ್ರೆ, ಮುಂದಿನ ಸರ್ಕಾರಗಳು ಕೂಡ ಓಹೋ ಜನರು, ನಾಗರಿಕರು, ಮಾಧ್ಯಮದವರು ಅವರನ್ನ ಮಾರ್ಕೊಳ್ಳದೆ ಪ್ರಶ್ನೆ ಕೇಳೋ ಹಂತಕ್ಕೆ ಬಂದಿದ್ದಾರೆ, ಉತ್ತರ ಕೊಡಬೇಕಾದ ಪರಿಸ್ಥಿತಿ ಬಂದಾಯಿತು ಅನ್ನೋ ಒಂದು ಭಯವನ್ನಾದರೂ ಇಲ್ಲಿ ನಾವು ಹುಟ್ಟಿಸ್ಲೇಬೇಕು. ಅದು ಚಳುವಳಿಗಳ ಮೂಲಕ ಮಾತ್ರ ಸಾಧ್ಯ.
ಸರ್, ದೇಶದಲ್ಲಿ ಸರ್ ಚಳುವಳಿಗಳು ಮತ್ತೆ ಹೋರಾಟಗಳಿದೆಯಲ್ಲ ಸರ್, ಅದಕ್ಕೆ ಅಂದ್ರೆ ದಲಿತ ಸಂಘರ್ಷ ಆಗ್ಬೋದು ಅಥವಾ ರೈತ ಸಂಘ ಆಗ್ಬೋದು. ಲೋಕಿ.